ಸೌಜನ್ಯ ಕೇಸು ಮತ್ತೆ ರಿಓಪನ್ ಮಾಡಿ ಅಂತ ಹೇಳ್ತಿದ್ದಾರೆ ಮುಖ್ಯಮಂತ್ರಿಗಳು. ಮನಸ್ಸು ಮಾಡಿದ್ರೆ ಅದನ್ನು ತನಿಖೆನ ಮಾಡಿಸ್ಬೋದು. ಈಗ ಯಾವ್ಯಾವ ಕೋರ್ಟಲ್ಲಿ ಹೋಗಬೇಕು, ಮುಂದೆ ಏನಾಗುತ್ತೋ, ಅಥವಾ ರೀಓಪನ್ ಆದರೂ ಕೂಡ ಮತ್ತೆ ನ್ಯಾಯ ಸಿಗಲಿಲ್ಲ ಅಂದರೆ ಏನು ಮಾಡೋದು? ಅಥವಾ ರೀಓಪನ್ ಆದಮೇಲೆ ನ್ಯಾಯ ಸಿಕ್ಬಿಟ್ರೆ? ಎಸ್, ಎಲ್ಲರೂ ಕೂಡ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಬಟ್ ಎನಿವೇಸ್, ಮತ್ತೆ ತನಿಖೆ ಆದರೆ ಸೌಜನ್ಯ ಕೇಸ್ಗೆ ಸೌಜನ್ಯ ಮತ್ತೆ ಜೀವಂತ. ಸೊ ಸೌಜನ್ಯ ಕೇಸ್ ಇವತ್ತು karnataka ದಲ್ಲಿ ಹತ್ಕೊಂಡು ಉರಿತಾ ಇದೆ. ಯಾರ್ಯಾರಿಗೆ ಬೆಂಕಿ ಬಿದ್ದಿದೆಯೋ, ಯಾರ್ಯಾರಿಗೆ ಏನೇನಾಗಿದೆ ಗೊತ್ತಿಲ್ಲ. ಬಟ್ ಆದರೆ ಸೌಜನ್ಯ ಕೇಸ್ ಯಾಕೋ ಮುಗಿದಿರೋ ರೀತಿ ಲಕ್ಷಣ ಕಾಣಿಸ್ತಾ ಇದೆ. ಹೋರಾಟಗಾರರು ಒಂದು ಕಡೆ ಹೋರಾಟ ಮಾಡ್ತಾಯಿದ್ದಾರೆ, ಈ ಕಡೆ ಯೂಟ್ಯೂಬರ್ಸ್ಗಳಿಗೂ ಅಂದರೆ ಡಿಜಿಟಲ್ ಮೀಡಿಯಾದಲ್ಲೂ ಕೂಡ ಒಂದಷ್ಟು ಫೈಟಿಂಗ್ಗಳು ನಡೀತಾ ಇದೆ. ಪರ ವಿರೋಧ ಅಂತೂ ಇದ್ದೇ ಇರುತ್ತೆ. ಸೌಜನ್ಯ ಕೇಸ್ಗೆ ನಿಜಕ್ಕೂ ಕೂಡ ನ್ಯಾಯ ಸಿಗಬೇಕು ಅಂದರೆ ಏನು ಮಾಡಬೇಕು? ಮತ್ತೆ ರೀಓಪನ್ ಆಗುತ್ತಾ ಕೇಸ್ ಇದು? ಅಂದರೆ ರೀಓಪನ್ ಆಗಬೇಕು ಅಂದರೆ ಯಾವ ಕೋರ್ಟ್ಗೆ ಹೋಗಬೇಕು? ಹಾಗಾದರೆ ತನಿಖಾ ಅಧಿಕಾರಿಗಳು ಕೂಡ ಅಲ್ಲಿ ಬಂದು ನಿಂತ್ಕೊಳ್ತಾರ ಹೇಗೆ? ಸೌಜನ್ಯ ಕೇಸ್ ಮತ್ತೆ ರೀಓಪನ್ ಆಗುತ್ತಾ? ಸೌಜನ್ಯ ಕೇಸ್ ಮತ್ತೆ ರೀಓಪನ್ ಆಗುತ್ತಾ? ತನಿಖೆ ಶುರುವಾಗೋದಾದರೆ ಹೇಗಾಗುತ್ತೆ, ಹೇಗಾಗಬೇಕು ಇದು? ಜನರಲ್ ಆಗಿ ಮಾತಾಡೋದಾದ್ರೆ ಇಲ್ಲಿ ಯಾರು ಟಾರ್ಗೆಟ್ ಇಲ್ಲ, ಯಾವ ಸ್ಥಳನೂ ಟಾರ್ಗೆಟ್ ಇಲ್ಲ, ಏನೂ ಇಲ್ಲ.
ಜನರಲ್ ಆಗಿ ಅದೇ ಸರ್. ಏನಾಗಿದೆ ಅಂದರೆ ಸೌಜನ್ಯ ಕೇಸು ಈಗ ಮನೆ ಮಾತು, ಜಗಜ್ಜಾಹಿರು.
ಹ್ಞೂ ಹ್ಞೂ
ಪ್ರತಿಯೊಬ್ಬ ನಮ್ಮ karnataka ದಲ್ಲಿ ಪ್ರತಿಯೊಬ್ಬ ಮನೆಗೂ ಜಾಸ್ತಿ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಸೌಜನ್ಯ ಕೇಸ್ ಬಗ್ಗೆ ಅರಿವಿದೆ.
ಹ್ಞೂ ಹ್ಞೂ
ಈಗ ಕೆಲವೊಂದು ಕೆಲವು ದಿನಗಳಲ್ಲಿ ಯೂಟ್ಯೂಬರ್ಸ್ ಮಾಡಿರೋ ವಿಡಿಯೋಗಳಾಗಿರ್ಬೋದು ಮತ್ತು ಹಲವಾರು ಹೋರಾಟಗಾರರು ಈ ಹತ್ತಾರು ವರ್ಷದಿಂದ ಮಾಡಿರೋ ಹೋರಾಟ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗ ನಾ ಮಾತಾಡ್ತೀನಿ ಅಂದರೆ ಯಾವುದೇ ಕಮ್ಯುನಿಟಿ ಆಗಲಿ, ಯಾವುದೇ ದೇವಾಲಯ ಆಗಲಿ, ಯಾವುದೇ ಪರ್ಸನ್ ಆಗಲಿ, ಯಾವುದೇ ರಾಜಕಾರಣಿ ಆಗಲಿ, ಪರ್ಸ್ನಲ್ ಟಾರ್ಗೆಟ್ ಇಲ್ಲ, ಪರ್ಸ್ನಲ್ ಆಗಿ ಹೋಗ್ತಿಲ್ಲ.
ಯಾವ ಧರ್ಮ ಜಾತಿ ಯಾವುದೂ ಇಲ್ಲ. ಹ್ಞೂ ಎಸ್
ಜನರಲ್ ಆಗಿ ಒಪಿನಿಯನ್ ಇದು ಲಾ ರೀತಿ ಮಾತಾಡೋದಾದರೆ ಸೌಜನ್ಯ ಕೇಸು ಕೃತ್ಯ ನಡೆದಿರೋದು ಎರಡು ಸಾವಿರದ ಹನ್ನೆರಡು ಅಂತ ಆದ್ರೂ ಈಗ almost two thousand twenty five ಹದಿಮೂರು ವರ್ಷ ನಡೆದುಬಿಟ್ಟಿದೆ.
ಹ್ಞೂ ಹ್ಞೂ
ಎಂಟು ವರ್ಷ ಅವನು ಯಾರು ನಿರಪರಾಧಿಯಾಗಿ ಹೊರಗಡೆ ಬಂದ ಎಂಟು ವರ್ಷ ನಿರಪರಾಧಿಯಾಗಿ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ದಾನೆ.
ಹ್ಞೂ
ಇಲ್ಲಿ ನಾವು ಎರಡು ರೀತಿ ಯೋಚನೆ ಮಾಡಿದ್ರು ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್ ಪಾರ್ಟಲ್ಲಿ, ಯಾಕಂದರೆ ಎಂಟು ವರ್ಷ ಒಳಗಡೆ ಇದ್ದಾನೆ, ಎಂಟು ವರ್ಷ ಟ್ರಯಲ್ ನಡೆದಿದೆ, ಏನೂ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಸಿ ಬಿ ಐಗೆ ಆಲ್ರೆಡಿ ತನಿಖೆಗೆ ಒಪ್ಪಿಸಿದ್ದಾರೆ, ಸಿ ಬಿ ಐ ಕೂಡ ಅಲ್ಲಿ ಏನು ಎವಿಡೆನ್ಸು ಲೂಪ್ ಹೋಲ್ ಸಿಕ್ಕಿಲ್ಲ, ಫಾರೆನ್ಸಿಕ್ ಆಗಿರ್ಬೋದು, ಲ್ಯಾಬ್ರೇಟರಿ ರಿಪೋರ್ಟ್ ಯಾವುದೂ ಕೂಡ ಪಾಸಿಟಿವ್ ಆಗಿ ಪ್ರೂವ್ ಆಗದೆ ಇದ್ದ ಈಗ ಅವಾಗ ಏನಾಗ್ತಾರೆ, ಅಪರಾಧಿ ನಿರಪರಾಧಿ ಆಗಲೇಬೇಕು.
ಹ್ಞೂ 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 ಸಿಕ್ಕಿಲ್ಲ. ಹಾಂ ಹ್ಞೂ ಹೌದು. ಹಾಂ ಓಕೆ.
ಅಪರಾಧ ಅವ್ನು ಮಾಡಿದಾನೋ ಬಿಟ್ಟಿದಾನೋ, ನೀವು ರೆಕಾರ್ಡ್ಸೇ ಸಿಕ್ಕಿಲ್ಲ ಅಂತಂದರೆ ಹೆಂಗೆ ಮಾಡ್ತೀರಾ?
ಸಿಗಲಿಲ್ಲ ಅಂತಂದರೆ ನಿರುಪರಾಧಿ ಆದಂಗೆ.
ಈಗ ಆಲ್ಮೋಸ್ಟ್ ಕೇಸ್ ಕ್ಲೋಸು ಆಗಿದೆ. ಈಗ ಮತ್ತೆ ಸ್ಪ ಸ್ಪರ್ ಆಫ್ the ಮೂಮೆಂಟಲ್ಲೇನೋ ಇಗ್ನೈಟ್ ಹತ್ಕೊಂಡಿದೆ.
ಹಾಂ ಹೌದು ಮ ಹೌದು.
ಈ ಕ್ರಿಮಿನಲ್ ಕೇಸಸ್ಸಲ್ಲೂ ಏನಾಗುತ್ತೆ, ರಿಓಪನ್ ಮಾಡಬಾರ್ದು ಅಂತ ಎಲ್ಲೂ ಕಾನೂನಿಲ್ಲ.
ಹ್ಞೂ
Civil or criminal, criminal reopen ಮಾಡ್ಬೋದು.
ಹ್ಞೂ
ಬಟ್ ಅದೇನಾಗಿದೆ, ಒನ್ಸ್ ಜಡ್ಜ್ಮೆಂಟ್ ಆಗಿಬಿಟ್ಟಿದೆ, ಜಡ್ಜ್ಮೆಂಟ್ ಆಗಿದೆ ಅಂತಂದರೆ ಅದು ಅಪಿಲೇಟ್ ಸ್ಟೇಜಲ್ಲೇ ರಿಓಪನ್ ಆಗುತ್ತೆ.
ಹ್ಞೂ
ರಿಓಪನ್ ನಾವು ಸಿವಿಲ್ ಥರ ವಾಪಸ್ ಅದೇ ಕೋರ್ಟಲ್ಲಿ ರಿಓಪನ್ ಮಾಡೋಕ್ಕೆ ಬರೋದಿಲ್ಲ.
ಹೌದಾ?
ಸಿವಿಲ್ ಆದರೆ ಪ್ರಾವಿಷನ್ಸು ಸ್ಕೋಪ್ ಬ್ರಾಡ್ ಇರುತ್ತೆ.
ಓಕೆ.
ಈ ಕ್ರಿಮಿನಲ್ ಆಸ್ಪೆಕ್ಟ್ ಬಂದಿರೋದ್ರಿಂದ ನೀವು ರಿಓಪನ್ ಮಾಡಿದ್ರೆ ಜಡ್ಜ್ಮೆಂಟ್, ಆ ಜಡ್ಜ್ ಪಾಸ್ ಜಡ್ಜ್ಮೆಂಟ್ ಪಾಸ್ ಮಾಡಿರೋ ಜಡ್ಜ್ ರಿಓಪನ್ ಮಾಡಿದ್ರು ಆ ಸ್ಥಾನದಲ್ಲಿ ಹಾನರಬಲ್ ಕೋರ್ಟ್ ಏನು ಏನು ಸಹ ಡಿಸಿಷನ್ಸ್ ಕೊಡುತ್ತೆ?
ಹ್ಞೂ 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 ಓಕೆ, ಹಾಗಾದರೆ ಓಪನ್ ಆಗಬೇಕು ಅಂದರೆ ಈ ಕೇಸು ಯಾವ ಕೋರ್ಟಲ್ಲಿ ಓಪನ್ ಆಗುತ್ತೆ? ಓಪನ್ ಆಗಿ ಮಾಡ್ಬೋದಾ?
ಈಗ ಇದು ನನ್ನ ಲೆಕ್ಕದ ಸೆಷನ್ಸ್ ಕೇಸ್ ಬಂದಿರೋದ್ರಿಂದ ಡಿಸ್ಟ್ರಿಕ್ಟ್ ಅಂಡ್ ಸೆಷನ್ಸ್ ಜಡ್ಜಲ್ಲಿ ಡಿಸೈಡ್ ಆಗಿರುತ್ತೆ.
ಮತ್ತೆ ರಿಓಪನ್ ಮಾಡ್ಬೋದಾ? ಹ್ಞೂ
ಅದನ್ನು ನೀವು ಅಪೆಲೇಟ್ ಅಥಾರಿಟಿನ ಅಂದರೆ ಹೈಕೋರ್ಟೇ ಹೋಗಬೇಕು.
ಹ್ಞೂ
ಯಾಕಂದರೆ ಡಿಸ್ಟ್ರಿಕ್ಟ್ ಜಡ್ಜಲ್ಲಿ ನೀವು ರಿಓಪನ್ ಮಾಡಿದ್ರು ಅಲ್ಲೇನೋ ಸಾಕ್ಷಿ ಆಧಾರ ಇಲ್ಲದೆ ಇರೋ ಕಾರಣ, ಅಪರಾಧಿ ಪ್ರೂವ್ ಆಗಕ್ಕೆ ಆಗದೆ ಇರೋ ಕಾರಣ ಅವ್ನು ನಿರಪರಾಧಿ ಅಂತ ಸಾಬೀತಾಗಿರ್ತಾನೆ.
ಹ್ಞೂ
ನೀವು ಅದನ್ನು ಮತ್ತೆ ರೀಇನ್ವೆಸ್ಟಿಗೇಟ್ ಮಾಡಬೇಕು ಅಂತಂದರೆ ನೀವು ಹೈಕೋರ್ಟ್ಗೆ ಅಪೀಲ್ ಹೋಗ್ಬೇಕು ಒಂದು.
ಓಕೆ.
ಎರಡನೇದು ಲಿಮಿಟೇಷನ್ ಪೀರಿಯಡು ಕೆಲವು ಬರುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಡಿಸೈಡ್ ಆಗಿರೋ ಟು ತೌಸಂಡ್ ಟ್ವೆಂಟಿಲಾ ನೈನ್ಟೀನ್ ಟ್ವೆಂಟಿ ಸಮಥಿಂಗ್ ಆ ಥರ ಆ ಇದರಲ್ಲಿ ಇದ್ರೂ ಈಕೆಂದರೆ ಸುಮಾರು ಹೋರಾಟಗಾರರು ಆಗಿರ್ಬೋದು, ಕೆಲವರು ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ಹೋರಾಟ ಮಾಡ್ತಿದ್ದಾರೆ, ಕೆಲವರು ಬೀದಿಗಿಳಿದು ಹೋರಾಟ ಹೋರಾಟಗಳೇ, ಇನ್ನೂ ನ್ಯಾಯ ಸಿಕ್ಕಿಲ್ಲ.
ಓಕೆ, ಹಾಂ, ಓಕೆ, ಆಗಿದೆ. ಹಾಂ. ಹ್ಞೂ ಹ್ಞೂ ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ, ಎಲ್ಲವೂ ಹೋರಾಟಗಳನ್ನೇ ಬಿಡಿ. ಹಾಂ ಹಾಂ. ಹ್ಞೂ
ಇದರಲ್ಲಿ ಈ ಹೋರಾಟ ಎಲ್ಲ ಒಬ್ಬ ಇಬ್ಬ ಮಾಡಿದ್ರೆ ಆಗಲ್ಲ.
ಹ್ಞೂ
ಇದೇನಾಗಿದೆ ಅಂತಂದರೆ ಇದನ್ನು ಮನವಿ ಸಲ್ಲಿಸಿ ಕೆಲವರು ಹೇಳ್ತಾರಲ್ಲ, ನೀವು ರೆಕಾರ್ಡ್ ಮಾಡ್ಕೊಂಡ್ರಲ್ಲ, ಮಾನ್ಯ ಮುಖ್ಯಮಂತ್ರಿಗಳೇ ಇದನ್ನು ಇನ್ವಾಲ್ವ್ ಆಗಿ ಇದನ್ನು ಪ್ರೋಬ್ ಆಗಿ ಪರ್ಸ್ನಲ್ ಆಗಿ ತೊಗೊಂಡು ಇನ್ವೆಸ್ಟಿಗೇಷನ್ನ ಇನಿಷಿಯೇಟ್ ಮಾಡಬೇಕು ಅನ್ನೋ ಕಾನೂನಿದೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಅಂದರೆ ಕಾನೂನಿಲ್ಲ, ಬಟ್ ಒಂದು ಮನವಿ ಇದೆ, ಅದನ್ನು ಮಾಡ್ಬೋದು, ಮಾಡಬಾರ್ದು ಅಂತೇನಿಲ್ಲ.
ಮನ್ ಓಕೆ, ಮಾಡ್ಬೋದು.
ಬಟ್ ಅದು ಯಾವ ಹಂತಕ್ಕೋಗಿ ಯಾವ ಹಂತಕ್ಕೋಗಿ ಮುಟ್ಟುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಕಾನೂನು ಪ್ರಕಾರ ಈಗ ಎವಿಡೆನ್ಸೇ ಸಿಕ್ಕಿಲ್ಲ, ಎವಿಡೆನ್ಸೇ ಇಲ್ಲ, ಇತ್ತೋ ಇಲ್ವೋ, ಟ್ಯಾಂಪರ್ ಆಗಿದೆಯೋ ಅದು ಕೂಡ ಇಲ್ಲ, ಎವಿಡೆನ್ಸ್ ಸಿಕ್ಕಿಲ್ದಿರೋ ನಿರಪರಾಧಿ.
ಹ್ಞೂ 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 ಹ್ಞೂ
ಈಗ ಮತ್ತೆ ರಿಓಪನ್ ಮಾಡಿದ್ರು ಅದನ್ನು ಪ್ರಾಪರ್ ಫೋಕಸಲ್ಲಿ, ಯಾಕಂದರೆ ಈಗ ಅವಾಗಲೇ ಏನು ಸಿಕ್ಕಿಲ್ದಿರೋದು ಈಗ ಹೆಂಗೆ ಹುಡುಕ್ತೀರಾ ಎವಿಡೆನ್ಸಸ್ನ?
ಓಕೆ, ಇಷ್ಟು ವರ್ಷ ಮೇಲೆ.
ಎಂಟ ಎಂಟು ಹತ್ತು ವರ್ಷ ಬಿಟ್ಬಿಟ್ರೆ, ಹದಿಮೂರು ವರ್ಷ ಬಿಟ್ಟು ಈಗ ಎವಿಡೆನ್ಸಸ್ನ ಹುಡುಕ್ತೀರಿ ಅಂದ್ರೆ ಹೆಂಗಾಗತ್ತೆ?
ಓಕೆ. ಹ್ಞೂ ಹ್ಞೂ ಬಟ್ ಕೊಲೆ ಆಗಿದೆ ಅಂತ ಸತ್ಯ, ಕೊಲೆ ಯಾರು ಮಾಡಿದರೆ ಅದು ಕೂಡ ಸತ್ಯ. ಬಟ್ ಏನು ನಮ್ಮ ಪೋ ನಮ್ಮ ಪೊಲೀಸರು ಅಷ್ಟೊಂದು ಜಾಣ್ರಲ್ವಾ ಅಂತ, ಇಲ್ಲ ಅವಾಗಲೇ ಏನಾದರೂ ಆಗ್ಬಿಡ್ತಾರೆ ಅಂತ.
ಸತ್ಯ ನಿರಪರಾಧಿ. ನೋಡಿ, ಈ ವಿಚಾರದಲ್ಲಿ ನಾವು ಡಿಸ್ಕಸ್ ಮಾಡಬೇಕಾದಂಥದ್ದು, ಯಾಕಂದರೆ ಇಂಥ ಸೆನ್ಸಿಟಿವ್ ಮ್ಯಾಟ್ರ್ಗಳನ್ನು ಬಿಟ್ಬಿಟ್ಟು ಎಂಟ ಎಂಟತ್ತು ವರ್ಷ ಒಬ್ಬ ಜೈಲಲ್ಲಿರ್ತ ನಿರಪರಾಧಿ ಆಗೋದಂದ್ರೆ ಇದೇನೋ ಆಸ್ ಒಂಥರ ಏನು ನಗಬೇಕೋ ಅಳ್ಬೇಕೋ ಗೊತ್ತಿಲ್ಲಪ್ಪ.
ಹಾಂ ಹ್ಞೂ ಹ್ಞೂ ನ್ಯಾಯಾಂಗ ವ್ಯವಸ್ಥೆನಲ್ಲಿ ನಾವು ಹೆಂಗೆ ನಂಬೋದು ಅಂತ ಅನ್ಸ್ಬಿಡುತ್ತೆ ಕೆಲವೊಂದು ಸಲ. ಈ ಮೈಸೂರೊಬ್ಬರು ಡಿ ಸಿ ಪಿ ಇದ್ರು ಆ್ಯಕ್ಚುಲಿ, ಪ್ರದೀಪ್ ಗುಂಡಿ ಅಂತ.
ನ್ಯಾಯ
ಅವರು ಇಲ್ಲೊಂದು ಚಾಮುಂಡಿ ಬೆಟ್ಟದ ಹತ್ರ ಒಂದು ಅತ್ಯಾಚಾರ ನಡೆದಾಗ ಏನು ಸಾಕ್ಷಿ ಇರಲಿಲ್ಲ. ಯಾವುದೋ ಬಸ್ ಟಿಕೆಟ್, ಯಾವುದೋ ತಮಿಳ್ನಾಡ್ದು ಒಂದು ಬಸ್ ಟಿಕೆಟ್ ಇತ್ತು. ಆ ಬಸ್ ಟಿಕೆಟ್ ಇಟ್ಕೊಂಡಾಗ ಅವ್ರು ಅವ್ರು ಜುಟ್ಟು ಹಿಡಿದು ಎಳ್ಕೊಂಬಂದ್ರು ಕರ್ನಾಟಕಕ್ಕೆ.
ಸರ್ ಸರ್ ಕೆಲವರು ಇದ್ದಾರೆ, ಬಟ್ ಇಲ್ಲಿ ಟೈಮ್ ಪೀರಿಯಡ್ ನಿಮ್ಗೆ ಹೋಗ್ಬಿಟ್ರೆ ನಿಮಗೆ ಕೆಲವೊಂದು ರಿಪೋರ್ಟ್ಸು ಮತ್ತು ಕೆಲವೊಂದು ಸ್ಯಾಂಪಲ್ಸು ನೀವು ಆ ಪೀರಿಯಡ್ ಆಫ್ ಟೈಮಲ್ಲೇ ಮಾಡಿಬಿಡ್ಬೇಕು.
ಅಂಥ ಒಂದು ಬುದ್ಧಿವಂತ ಪೊಲೀಸರು ಇದ್ದಾರೆ. ಬಟ್ ಇದರಲ್ಲಿ ಎಲ್ಲೋ ಒಂದು ಕಡೆ ಹಾಂ ಕರೆಕ್ಟ್, ಅದು ನಾಶನೇ ಆಗ್ಬಿಡ್ತವೆ. ಹಾಂ ಹಾಂ
ಅದಕ್ಕೆ ಕ್ರಿಮಿನಲ್ ಕೇಸ್ ಅನ್ನೋದು. ಹೂ ಬಾಡೋದ್ಮೇಲೆ ತಿನ್ನೋಕ್ಕಾಗ, ಹಣ್ಣು ಬಾಡೋದ್ಮೇಲೆ ಇದು ಮಾಡೋಕ್ಕಾಗತ್ತಾ?
ಹಾಂ ಕರೆಕ್ಟ್ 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 ಕರೆಕ್ಟ್.
ನೂರಾರು ವರ್ಷ ಆದಮೇಲೆ ಇವೆಲ್ಲ ಸಿವಿಲ್ ಡಿಸ್ಪ್ಯೂಟ್ಸ್ ಅಲ್ಲ, ಕ್ರಿಮಿನಲ್ ಡಿಸ್ಪ್ಯೂಟ್ಸ್.
ಹ್ಞೂ ಓಕೆ. ಈ ಈ ಮತ್ತೆ ರೀಓಪನ್ ಆದರೆ ತನಿಖೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆಯಾ ಅಂತ?
ತನಿಖೆ ಅಲ್ಲ, ತನಿಖೆ ಶುರು ಆದರೂ ಸಹ ಇದರಲ್ಲಿ ಏನು ಇನ್ಕ್ರಿಮಿನೇಟಿಂಗ್ ಅಥವಾ ಐ ವಿಟ್ನೆಸ್ ಆಗಿರಲಿ ಅಥವಾ ಮೇನ್ ಎವಿಡೆನ್ಸ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಸಿಕ್ಕಬೇಕಂದ್ರೆ ಬರೀ ಐ ವಿಟ್ನೆಸ್ಸೇ ಇಲ್ವಲ್ಲ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ನಾವು ಯಾಕಂದರೆ ನಾವು ನೋಡಿ, ಇದು ಕೃತ್ಯ ನಡೆದೋಗಿದೆ, ಜಡ್ಜ್ಮೆಂಟ್ ಆಗೋಗಿದೆ, ಮತ್ತೆ ರಿಓಪನ್ ಆದರೂ ಸಹ ಇದು ಯಾವ ಹಂತಕ್ಕೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ, ಸೊ ಟೋಟಲ್ ಆದರೆ ಆದ Reopen ಆದರೂ ಕೂಡ ನ್ಯಾಯ ಸಿಗುತ್ತಾ ಅನ್ನೋ ನಂಬಿಕೆನೂ ಇಲ್ಲ.
Merits merits are too less. ನ್ಯಾಯ ಸಿಗುತ್ತೆ, ಯಾಕಂದರೆ ನ್ಯಾಯಾಧೀಶರು ಏನು ಕಾರ್ಯಾಂಗ ನಿರ್ವಹಿಸುತ್ತೆ ಅದನ್ನ ನ್ಯಾಯ ತೀರ್ಪನ್ನ ಕೊಡುತ್ತೆ.
ಹಾಂ, ಅದ್ಮೇಲೆ ಓಕೆ.
ಈಗ ಫಾರೆನ್ಸಿಕ್ ಆಗಿರ್ಬೋದು, ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್ ಆಗಿರ್ಬೋದು, ಮತ್ತೊಬ್ಬರ ಅಧಿಕಾರಿಗಳು ಏನು ರಿಪೋರ್ಟ್ ಕೊಟ್ಟಿರ್ತಾರೆ ಆ ರಿಪೋರ್ಟ್ ಮೇಲೆ ಇವ್ರು ಒಂದ್ಸತಿ ಗೋತ್ರೂ ಮಾಡಿ ಇದು ಸರಿ ಇದೆಯಾ ಸರಿ ಇಲ್ವೋ ಸಾಕ್ಷಿ ಹೇಳಿಕೆ ತಗೊಂಡು ಅದಕ್ಕೊಂದು ನಿರ್ಧಾರ ಬರ್ತಾರೆ.
ಹ್ಞೂ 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 ಹ್ಞೂ
ಅದ್ರಲ್ಲಿ ರಿಪೋರ್ಟ್ಸಲ್ಲೇ ನಿಮಗೆ ಝೀರೋ ಇನ್ಫಾರ್ಮೇಷನ್ ಇದೆ, ಸಾಕ್ಷಿಗಳೇ ನಿಮಗೆ ಹಾಸ್ಟೈಲ್ ಆಗ್ಬಿಟ್ಟಿರ್ತಾರೆ ಅಥವಾ ಮತ್ತೊಂದಾಗಿದೆ ಅಂತಂದರೆ ಕ್ರಿಮಿನಲ್ ಕೇಸ್ನ ಹೆಂಗೆ ಡಿಸೈಡ್ ಮಾಡ್ತೀರಾ?
ಹ್ಞೂ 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 ಕರೆಕ್ಟ್.
ಈಗ ಕ ಎವಿಡೆನ್ಸ್ ಇಟ್ಕೊಂಡು ನ್ಯಾಯಾಂಗ ತಪ್ಪು ಮಾಡುತ್ತೆ ಅಥವಾ ನ್ಯಾಯಾಂಗ ತಪ್ಪು ತೀರ್ಪು ಕೊಡ್ತು ಅಂತಂದ್ರೆ ಅದೊಂಥರ.
ಹ್ಞೂ ಹ್ಞೂ ಹ್ಞೂ
ನ್ಯಾಯಾಂಗದ ಮುಂದೆ ಏನಿದೆ ಅದನ್ನ ನೋಡ್ಕೊಂಡು ತೀರ್ಪು ಕೊಟ್ಟಿದೆ ನ್ಯಾಯಾಂಗ.
ಹ್ಞೂ ಹ್ಞೂ
ಇದ್ರಲ್ಲಿ ಕಾರ್ಯ ಪಾಲಿಸ್ಬೇಕಾಗಿರೋರು ಯಾರು? ಆಫೀಸರ್ಸು.
ಹ್ಞೂ
ಯಾರು ಇರ್ತಾರೆ? ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸು, ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್, ಅವರೇ ನೀಟಾಗಿ ಪಾಲನೆ ಮಾಡಬೇಕು. ಬಿಟ್ಟರೆ ಕನ್ಸರ್ನ್ಡ್ ಲ್ಯಾಬ್ರೇಟ್ರೀಸು, ಫಾರೆನ್ಸಿಕ್ಕು.
ಎಸ್ ಎಸ್ ನೋಡೋಣ. ಹಾಗಾದರೆ ಈಗ ಸೌಜನ್ಯ ಕೇಸು ಮತ್ತೆ ರಿಓಪನ್ ಮಾಡಿ ಅಂತ ಹೇಳ್ತಿದ್ದಾರೆ ಮುಖ್ಯಮಂತ್ರಿಗಳು. ಮನಸ್ಸು ಮಾಡಿದ್ರೆ ಅದನ್ನು ತನಿಖೆನ ಮಾಡಿಸ್ಬೋದು. ಈಗ ಯಾವ್ಯಾವ ಕೋರ್ಟಲ್ಲಿ ಹೋಗಬೇಕು, ಮುಂದೆ ಏನಾಗುತ್ತೋ, ಅಥವಾ ರೀಓಪನ್ ಆದರೂ ಕೂಡ ಮತ್ತೆ ನ್ಯಾಯ ಸಿಗಲಿಲ್ಲ ಅಂದರೆ ಏನು ಮಾಡೋದು? ಅಥವಾ ರೀಓಪನ್ ಆದಮೇಲೆ ನ್ಯಾಯ ಸಿಕ್ಬಿಟ್ರೆ? ಎಸ್, ಎಲ್ಲರೂ ಕೂಡ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಬಟ್ ಎನಿವೇಸ್, ಮತ್ತೆ ತನಿಖೆ ಆದರೆ ಸೌಜನ್ಯ ಕೇಸ್ಗೆ.